ಮಾಸ್ತರ
ಏನ್ರಿ
ಒಂದ್ ಮಾತು ಹೇಳಿದ್ರು,
ಏನ್ರಿಪ್ಪ ಅದು?
ಇನ್ನೊಂದು ಸಲ ಮೊದಲು ಬಂದ ಯಾರ ಜೊತೆ ನೀ ಹಾಡಿರ್ಬೋದು, ಖರೆ ಆಳಗಿ ಪಿಂಟು ಮಾಸ್ತರ್ ಅಂದ್ರೆ ಇದು ಕುಂಬಾರಿ ಮ್ಯಾಲ ಬ್ಯಾರೇನ ಅದ.
ಹಾ ಹೌದು.
ಪಿಂಟು ಮಾಸ್ತರ ಯಾವುದೇ ಕಲಾವಂತಿರ್ಲಿ, ಯಾವುದೇ ಮ್ಯಾಲಿನ ಕಲಾವಿದಿರ್ಲಿ, ತಾಯಿ ಗರ್ಭದಿಂದನ ಹುಟ್ಟ್ಯಾನ, ತಾಯಿ ಹಾಲ ಕುಡ್ದಾನ,
ಹಾ ಇರ್ಲಿ, ಒಂಬತ್ತು ತಿಂಗಳಿಗೆ ಹುಟ್ಟ್ಯಾನ, ಮಗನ ಅಂತಾರ್ರಿ.
ಅವನಿಗೇನಂತಾರ? ಮಗನೇ ಅಂತಾರ.
ಹೌದು.
ಯಾರಿಗೆ ಮಗವ?
ಅವ್ವಗ ಮಗ, ಅಪ್ಪಗ ಮಗ.
ಹೌದಾ?
ಹೌದು.
ನೀ ಬ್ಯಾರೆ ಅಂತಂದ್ರ ತಾಯಿ ತಂದಿನ ಬಿಟ್ಟು ಹುಟ್ಟಿದೇನು?
ಇಲ್ಲ.
ತಾಯಿ ಹಾಲು ಬಿಟ್ಟೇನು ನಾಯಿ ಹಾಲು ಕುಡ್ದಿದೇನು?
ಏ ಇಲ್ಲ.
ಮತ್ತ ಮನುಷ್ಯ ಅನ್ಲಾರ್ದ ನಿನಗೆ ಬ್ಯಾರೆ ಏನಾರ ಇರ್ತಾರೇನು?
ಇಲ್ಲ ಇಲ್ರಿಪ್ಪ, ಅನ್ನಕ್ ಸಾಧ್ಯ ಇಲ್ಲ.
ತಮ್ಮ, ನಿನ್ನ ಬಾಯಿಲಿ ಆ ಮಾತು ಬರಬಾರ್ದು, ಕೂಡಿರತಕ್ಕಂತ ನನ್ನ ತಾಯಿ ತಂದೆಯರ ಬಾಯಿಲಿ ಆ ಮಾತು ಬರಬೇಕು.
ಹಾ ಹೌದು. ಹೌದು.
ಎಲ್ಲಾ ಕಲಾವಂತರ ಬೇರೆ, ಖರೆ ಆಳಗಿ ಪಿಂಟು ಮಾಸ್ತರ ಬೇರೆ, ಎಲ್ಲರಲ್ಲಿದ್ದಂತ ವಿದ್ಯೆನೇ ಬೇರೆ, ಅವನಲ್ಲಿದ್ದಂತ ವಿದ್ಯೆನೇ ಬೇರೆ ಅಂತ ಅವ್ರ ಬಾಯಲ್ಲಿ ಬರ್ಬೇಕು.
ಹಾ
ನಿನ್ನ ಬಾಯಲ್ಲಿ ಬತ್ತಂದ್ರ ಮಗನ ಸತ್ತಿನಿ ಅವತ್ತು.
ತನ್ನ ಡುಬ್ಬ ತಾ ಬಡ್ಕೊಂಡಂಗ ಆಗ್ತೈತ್ರಿಪ್ಪ ಇದು.
ನಿನ್ನ ಜೀವನ ಹೆಂಗಾಗ್ಯದ ನೀ ಹೇಳು ಮಾತ.
ಹೆಂಗ್ರಿಪ್ಪ ಅದು?
ಆರಿವಾಡೆ ಬೀರಪ್ಪ ಬ್ಯಾಟಿ ತಗೊಂಡು ಹೋಗ್ಯಾರ, ಕೊಳಾಗ ಬೇವಿನ ಸರ ಹಾಕ್ಯಾರ.
ಹಾ
ಇನ್ ಐದು ನಿಮಿಷನಾಗ ನನಗೆ ಕೊಯ್ತಾರ ಅನ್ನೋದು ಅದಕ್ಕೆ ಗೊತ್ತಿಲ್ಲ. ಬೇವಿನ ತಪ್ಪಲ ತಿನ್ನಾಯ್ತೈತಿ ಅದು ಕೊಳ್ಳಾಗಿಂದು,
ಹೌದು. ಹಾ ಇಲ್ಲ.
ಗುರ್ತಿದ್ರ ಅದು ತಿನ್ನುದಿಲ್ಲ. ಹಂಗ ಸಾವ ಅನ್ನುವಂತಾದ ಕತ್ತಿ ನಮ್ಮ ನೆತ್ತಿ ಮ್ಯಾಗ ತೂಗ್ಯಾಡಕತ್ತೈತಿ. ಸಾಹಿತ್ಯ ಅನ್ನೋದು ಗುರ್ತೈತಿ, ಗುರ್ತಿದ್ರು ಇದು ಇನ್ನ ಎಟ್ಟು ನಡೆಸೈತಿ.
ಐತಿ. ಹೌದು.
ಗುರ್ತಿದ್ರು
ಇದು ತನ್ನ ಕಾಯಕವನ್ನು ತಾನು ನಡೆಸದ.
ಇದು ಬದುಕು ಹೆಂಗದ ಪಿಂಟು ಮಾಸ್ತರ್ ಕೇಳು.
ಹೆಂಗ್ರಿಪ್ಪ ಅದು?
ಬದುಕು ಬಗಸೆಯೊಳಗಿನ ನೀರು ಇದ್ದಂತೆ, ಬದುಕು
ಹಾ ಬೊಗಸೆ ಒಳಗಿನ ನೀರು ಇದ್ದಂತೆ.
ನೀರಿದ್ದಂತೆ.
ಹೌದಾ?
ಈಗ ಒಂದು ಕೊಡದಾಗಿಂದ ಅಥವಾ ಹಂಡೆದಾಗಿಂದ ಚಾವ್ಯದಾಗಿಂದ ಬಗಸ್ಯಾಗ ನೀರು ಹಿಡ್ಕೊಂಡು ಬಾ, ಎಷ್ಟು ತಕ ನಿಲ್ತದ?
ಎಟ್ಟೊತ್ರಿ ಎರಡು ಮಿನಿಟಿನಾಗ ಸೋರಿ ಹೋಗ್ತದ.
ಹಾ ತಮ್ಮ, ಇದು ಹುಟ್ಟೈತೆ ಅಂದ ಮೇಲತ್ತೊಮ್ಮೆ ಸಾಯುದೈತಿ.
ಹಾ ಹೌದು.
ಸಾಯುದೈತಿ ಅದು ಗುರ್ತಿದ್ದು ಇಟ್ಟ ಹಾರ್ಯಾಡ್ತೈತಿ.
ಹೌದ್ರಿಪ್ಪ.
ಜರ್ ಕಡ್ತಾ ಇನ್ನೊಂದು ಹತ್ತು ಕಿಲೋ ನೀವು ವಜ್ಜೆ ಇದ್ದೆ ಅಂದ್ರೆ ಮಗನ ನನ್ನೇನು ಇಲ್ಲಿ ಹಡಿಕೆ ಮಾಡಿಕೊಡ್ತಿದ್ದಿಲ್ಲ ನೀ.
ಇಲ್ಲ.
ನಿನ್ನ ವ್ಯವಹಾರ ಬೇರೆ ಇತ್ತು.
ಹೌದು.
ಒಂದು ಮಾತು ಕೇಳಿದ್ ನನಗ ಅವ,
ಏನ್ರಿಪ್ಪ ಅದು?
ಯಾವ ಮಾಳಿಂಗರಾಯನ ನಾಲ್ಕು ಮಂದಿ ಸ್ವಸ್ಥ್ಯಾರು,
ಹೌದು.
ರೆಬ್ಬರಾಯ, ಬೀರ ಮುತ್ಯ, ಕಣ್ಣು ಮುತ್ಯ, ಸೋಮ ಮುತ್ಯ, ನಾಲ್ಕು ಮಂದಿ ಮಡದಿಯರು.
ಹೌದು.
ಸತ್ಯಧರ್ಮರ ಮಡದಿಯರು ಹಾಲ ಹಲ್ಲಕ್ಕ ನೀರಿಗೆ ಹೋಗಿ ಬರು ಮುಂದ ಸಣ್ಣ ಸೊಸೆಯ ಹನಿ ಮ್ಯಾಲ ಒಂದು ಗಂಧದ ಬಟ್ಟ, ಇನ್ನೊಂದು ಭಂಡಾರದ ಬಟ್ಟ ಇದ್ದು
ಹಾ ಹೌದು.
ಮೂರು ಮಂದಿ ನೆಗಾನಿ ಮಕ್ಕಳ ತರ ನಿನ್ನ ಯೋಗ ಎಂತಾದ, ನಿನ್ನ ಭೋಗ ಎಂತಾದ, ನಿನ್ನ ದೈವ ಎಂತಾದ, ನಿನ್ನ ಗುಣ ಎಂತಾದ.
ಹೌದು.
ಎರಡ ಬಟ್ಟೆಗಳ ನಿನ್ನ ಹನಿ ಮ್ಯಾಲದಾವ ಅಂದ್ರ ನೀನೇ ಒಳ್ಳೆಯ ಒಂದ
ಹಾ ಸೌಭಾಗ್ಯವತಿ
ಸೌಭಾಗ್ಯವತಿ ಅಂತ ಮಾತಾಡಿದ್ರು.
ಹೌದಲ್ರಿಪ್ಪ.
ಅವ ಒಂದು ಗಂಧದ ಬಟ್ಟ, ಒಂದು ಭಂಡಾರದ ಬಟ್ಟ, ಎರಡ ಬಟ್ಟಿನ ಸಂಕೇತ ಏನು ಅಂತ ಅಳಗಿ ಪಿಂಟು ಮಾಸ್ತರ್ ಕೇಳಾನ. ಹಿಂಗ ಕೇಳಾನಿಲ್ರಿ
ಕೇಳನಲ್ರಿಪ್ಪ.
ಪಿಂಟು ಮಾಸ್ತರ?
ಹಾ ಹೆಂಗ್ರಿಪ್ಪ ಅದು?
ಕೇಳಿಲಿ. ಸಣ್ಣ ಸೊಸೆ ಸೋಂಬಾಯಿ ಉದರದಿಂದ
ಹಾ
ಮಕ್ಕಳು ಹುಟ್ಟವರಿದ್ರು.
ಯಾರಿಪ್ಪ?
ತಾಯಿ ಐದು ತಿಂಗಳ ಬಸವಂತಿ ಇದ್ಲು.
ಹಾ
ಮಾಳಿಂಗರಾಯ ತ್ರಿಕಾಲ ಜ್ಞಾನಿ ಇದ್ದ.
ಹೌದು.
ಇದನ್ನ ಮುಂದಿನ ಸೋಜಿಗೆ ಮಾಡಿ ತೋರಿಸ್ಬೇಕಾಗಿತ್ತು. ನೆಗಾನಿ ಮಕ್ಕಳ ಬಾಯಿಲಿ ಈ ಮಾತನ್ನು ಹೊರಡಿಸಿದ.
ಹೌದು.
ಹಣೆ ಮೇಲೆ ಒಂದು ಗಂಧದ ಬಟ್ಟ, ಒಂದು ಭಂಡಾರ ಬಟ್ಟ ಯಾಕೆ ಮೂಡ್ತು ಅಂತ ಕೇಳಿದ್ರ, ಆ ತಾಯಿ ಉದರದಿಂದ ಒಂಬತ್ತು ತಿಂಗಳ ಒಂಬತ್ತು ದಿವಸಕ್ಕೆ ಕಾರಲ್ಲ ಬೀರು ಮುತ್ಯ ಸನ್ಯಾಸಿ ಬರಗಾಲ ಸಿದ್ಧ ಅವಳಿ ಜವಳಿ ಹುಟ್ಟಿ ಬರವರಿದ್ರು ಅನ್ನೋ ಸಂಬಂಧ ಎರಡು ಬಟ್ಟೆನ ಗುರುತ ಹಣೆ ಮ್ಯಾಗ ಮೂಡಬೇಕಾಯ್ತು.
ಯಾಕ್ರಿಪ್ಪ ಅದು? ಹಾ ಹಾ ಹೌದಲ್ರಿಪ್ಪ.
ಇದು ನನ್ನ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಆದಂತ ಕೀರ್ತಿ, ಇದು ಮುಂದಾಗುವಂತ ಸೂಚನೆ.
ಹೌದ್. ಹಾ
ಅವಳಿ ಜವಳಿ ಮಕ್ಕಳ ಹುಟ್ಟಿ ಬರಾರ್ದಾರ ಅನ್ನುವಂತ ಚಿಹ್ನೆ ಇದು.
ಹಾ
ಇನ್ನ ಐದು ತಿಂಗಳಿದ್ದಾಗ ಈ ಚಿಹ್ನೆ ಮೂಡ್ಯದ.
ಹೌದು.
ನಿನ್ನ ಪ್ರಶ್ನೆದ ಉತ್ತರ ಇಲ್ಲಿ ನಿನಗೊಂದು ಮಾತು ಕೇಳ್ತೀನಿ ನಾನು.
ಹಾ ಕೇಳ್ರಿಪ್ಪ. ಇನ್ನೊಂದೇನು?
ಸುಳ್ಳ ಚಿಹ್ನೆ ಹಿಂಗಂದ್ರೆ ಏನ, ಇಂಥ ಮಾತು ಮಾತಾಡಬೇಡ ತಮ್ಮ.
ಹಾ
ದೈವದವ್ರು ಏನ್ ಹೇಳ್ಯಾರ, ಅಡಕವಾದಂತ ವಿಷಯಗಳನ್ನ ಎತ್ತಿ ಮಾತಾಡ್ಬೇಕಂತ ಹೇಳ್ಯಾರ.
ಏನ್ರಿಪ್ಪ? ಹಾ ಹೌದು.
ಹೌದಾ? ನೀ ಪೈಲ ಪಳೆದಾಗ ಒಂದು ಮಾತು ಹೇಳಿ, ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ಒಬ್ಬಕ್ಕಿ ಹೆಣ್ಮಗಳ ರೆಬಕವ.
ಏನ್ರಿಪ್ಪ ಅದು? ಹೌದು.
ರೆಬಕವನ ಉದರದಿಂದ ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ, ಆ ಆರಣ ಸಿದ್ಧ, ಮಲಕಾರ ಸಿದ್ಧ ಹುಟ್ಟರು ಅಂತ ಹೇಳಿದ್ನಿ.
ಹಾ ಆರ್ಯನ್ ಸಿದ್ಧ ಮಲ್ಲಿಕ. ಹಾ ಹೌದು.
ಹೇಳಿದಿಲ್ಲ? ಹೇಳಿರ್ತಕ್ಕಂಥ ಮಾತ ಮುಂದ ತದನಂತರದಲ್ಲಿ ಹೊನ್ನಪ್ಪ ಗೌಡ ಕೊಟ್ಟು ಹಿಂಗೆಲ್ಲ ಸಂತತಿ ಬತ್ತತ್ತನಿ ಹೇಳಿ.
ಹಾ ಹೇಳ್ಯಾರಲ್ರಿಪ್ಪ.
ಅಮೋಘ ಸಿದ್ಧನ ಮಾಡಿದ ಯಾರು?
ಪದ್ಮಾವತಿ.
ಪದ್ಮಾವತಿ.
ಹೌದು.
ಯಾರ ಮಗಳು ಪದ್ಮಾವತಿ? ಯಾರ ಮಗಳು?
ನರುಟಿ ನಾಗರಾಯಗೌಡನ ಮಗಳು.
ಹಾ, ಇಲ್ಲಿ ಕೇಳ್ತೀನಿ ನಿನಗ. ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ, ನಾಗರಾಯನ ಮಕ್ಕಳು ಇವ್ರ ಗಂಡು ಮಕ್ಕಳು ಇಬ್ಬರಾದ್ರು.
ಹೌದು.
ಪದ್ಮಾವತಿನೂ ಏನಂದ್ರು ಮಗಳ.
ಮಗಳು. ಹಾ
ನಾಗರಾಯ ಗೌಡ ನಾಗಾಬಾಯಿ ಉದರದಿಂದ ಮೂರು ಮಂದಿ ಹೆಣ್ಮಕ್ಳು ಹುಟ್ಟ್ಯಾರ. ಇವ್ರು ಇಬ್ರು ಗಂಡು ಗಂಡು ಮಕ್ಕಳದಾರ.
ಹಾ
ಗಂಡು ಮಕ್ಕಳು ಇಬ್ಬರು ಮಂದಿ ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ.
ಹೌದು.
ಪದ್ಮಾವತಿ ನೀ ಹೇಳಿದಿ. ಇನ್ನ ಇಬ್ಬರು ಮಂದಿ ಹೆಣ್ಮಕ್ಳದಾರ. ಅವ್ರ ಹೆಸರೇನ, ಅವ್ರನ್ನ ಯಾವ್ಯಾವ ಊರಿಗೆ ಕೊಟ್ಟೈತಿ?
ಹಾ
ಇದು ಅಮೋಘ ಸಿದ್ಧನ ಸಂತತಿ ಒಳಗ ಅಡಕವಾದಂತ ವಿಷಯ.
ವಿಷಯ.
ನಾಗರಾಯಗೌಡ ನಾಗಬಾಯಿ ಉದರದಿಂದ ಮೂರು ಮಂದಿ ಹೆಣ್ಮಕ್ಳದಾಳ. ಒಬ್ಬಾಕಿ ಪದ್ಮವ್ವ ಸಣ್ಣಕ್ಕಿಕ್ಕಿ.
ಹೌದು.
ಈಕಿಗಿಂತ ಮೊದಲು ದೊಡ್ಡವ್ರಿನ್ನ ಇಬ್ಬರು ಮಂದಿ ಹೆಣ್ಮಕ್ಳದಾರ. ಆ ಹೆಣ್ಮಕ್ಳ ಹೆಸರೇನು, ಅವ್ರನ್ನ ಯಾವ್ಯಾವ ಊರಿಗೆ ಕೊಟ್ಟೈತಿ ಮುಂದಿನ ಪದದಾಗ ಇದ್ರ ಉತ್ತರ ಹೇಳು.
ಕೊಟ್ಟೈತಿ. ಹಾ.
ಇನ್ನೊಂದು ವಿಷಯ,
ಏನ್ರಿಪ್ಪ ಅದು?
ಈಗ ಒಂದು ಎರಡರಿಂದ ಮೂರು ತಿಂಗಳ ಹಿಂದೆ ಗುಳಿಗುಡಿಗೆ ಹಾಡಕ್ ಬಂದಿದ್ದೆವು.
ಹಾ.
ನಮಗ ಮತ್ತ ಜನವಾಡದವ್ರಿಗೆ ಕಾರ್ಯಕ್ರಮ ಇದ್ದು. ಆ ಮ್ಯಾಲ್ನ್ಯಾಗ ಮಗ ಅಳವಾಡಿ ಹನುಮಂತ ಮಾಸ್ತರ ಮಾತಾಡಕ್ ಬಂದಿದ್ದ.
ಅಳಗಾಡಿ ಮಾತಾಡನಲ್ರಿ.
ನಿಸಿಗ್ನಾಗ ಬಂದು ಭಾಳ ಚೀರಾಡಿ ಚೀರಾಡಿ ಐದು ಗಂಟೆಗೆ ಹೋದ ಮಗ.
ಹೌದು.
ಹೋದ ಅವಾಗ ಒಂದು ಮಾತು ನಾ ಕೇಳೀನಿ.
ಏನ್ರಿಪ್ಪ ಅದು?
ಈಗ ಸದ್ಯ ಒಂದು ಮಾತು ಪಿಂಟು ಮಾಸ್ತರ್ ಕೇಳ್ಬೇಕಾಗ್ಯದ.
ಏನ್ರಿಪ್ಪ ಅದು?
ಅಮೋಘಸಿದ್ಧ ಮುತ್ಯಾನ ನಾಲ್ಕು ಮಂದಿ ಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹಾ.
ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹಾ.
ನೂರ ಒಂದು ಮಂದಿ ಮರಿಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹೌದಾ?
ಸಾವಿರದ ಏಳ್ನೂರು ಮಂದಿ ಒಳಗ ಯಾರಿಗೆ ತ್ರಿನೇತ್ರ ಇತ್ತು? ತ್ರಿನೇತ್ರ ಅಂದ್ರ ಮೂರನೇ ಕಣ್ಣ.
ಮೂರು ಕಣ್ಣ. ಹೌದು.
ಅದು ತ್ರಿನೇತ್ರ ಯಾವ ಜಾಗದಾಗಿತ್ತು?
ಹಾ.
ನಾಲ್ಕು ಮಂದಿ ಒಳಗ, ಇಪ್ಪತ್ತೊಂದು ಮಂದಿ ಒಳಗ, ನೂರ ಒಂದು ಮಂದಿ ಒಳಗ, ಸಾವಿರದ ಏಳ್ನೂರು ಮಂದಿ ಒಳಗ.
ಹೌದಾ?
ಹಿಂಗ ಬರ್ಲಿ ಜಾಡ್ಯಾಗಿನ ವಿಷಯ ಬಿಡ್ತಿ.
ಹಾ ಹಾ.
ಈ ಕಡೆ ಬಡ್ಡು ಇಲ್ಲ, ಈ ಕಡೆ ತುದಿನೂ ಇಲ್ಲ.
ಆ ಪ್ಯಾಟ್ರಿಗ್ ಬೆಂಕಿ ಹಚ್ರಿ, ಈ ಪ್ಯಾಟ್ರಿಗ್ ಬೆಂಕಿ ಹಚ್ರು.
ಆಡ ಹುಲ್ ತಪ್ಪಲ ತಿನ್ನಂಗ್ ಮಾಡಬೇಡ.
ಹಾ
ಹಾ, ಸುಮ್ಮನೆ ಅಂಟ್ರಗಾಲ ಕೊಟ್ಟು ಗಿಡನೂ ಕೆಡುವುದು, ತಿನ್ನೋದು ಒಂದ ತಪ್ಪಲ, ಅವ್ರ ಗಿಡನ ಹಾಳು ಮಾಡುದು.
ಹಾ.
ಹಂಗ ಮಾಡಬೇಡ. ಜಾಡ್ಯಾಗಿನ ವಿಷಯ ನೀ ಹತ್ತು ಮಾತಾಡಬೇಡ, ಮುತ್ತಿನಂತ ಅದು ಒಂದೇ ಮಾತಾಡು, ದೈವಕ್ಕೆ ಅದು ಹೋಲುವಂತ ವಿಷಯ ಇರ್ಬೇಕು ಅನ್ನುವಂತ ಮಾತನ್ನ ಹೇಳಿ ಈ ಪದದೊಳಗ ಇನ್ನೂ ಗುಣದ ಬದ್ದಲು ಮಾತಾಡುದಾದ ತಾವೆಲ್ಲರೂ ಶಾಂತ ಚಿತ್ತದಿಂದ ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಇರಬೇಕು ಹೇಳಿ. ಏನ್ರಿಪ್ಪ ಅದ? ಶರಣು ಶರಣ. ಹೌದು.
ಬಹುಶಃ ಕಾಲ್ ಮುಗಿಸತ್ತಿರ್ಬೇಕು, ಹಿಂಗ್ ಬಸ್ ಸ್ಟ್ಯಾಂಡ್ ಕಡೆ ಸುತ್ತಾದ ಬರು.
ಅದ ಅದ ಇದನ್ನ ಐತಿ.
ನಾ ಮುಗ್ದಿನ್ ತಡ್ರಿ ತಡ್ರಿ ತಡ್ರಿ. ಆಗಿಲ್ಲ.